ನಮಸ್ತೆ ಫ್ರೆಂಡ್ಸ್, ನಾನು ಇವತ್ತು ಮಾಡ್ತಾ ಇರುವ ವಿಡಿಯೋ ಬರೀ ಹೆಣ್ಣು ಮಕ್ಕಳಿಗೋಸ್ಕರ ಮಾತ್ರ. ಇದು ತುಂಬ ಜನ ಹೆಣ್ಣು ಮಕ್ಕಳಿಗೆ ಸಮಸ್ಯೆ ಉಂಟು. ಎಷ್ಟು ಅಂತ ಹೇಳಿದರೆ 100ರಲ್ಲಿ 99% ಜನರಿಗೆ ಈ ಸಮಸ್ಯೆ ಉಂಟು. ಅದು ಏನಂತ ಹೇಳಿದರೆ ಸ್ತನಗಳ ಗಾತ್ರದಲ್ಲಿ ಬದಲಾವಣೆ. ಅಂದರೆ ಕೆಲವರಿಗೆ ಎಂತಾಗ್ತದೆ ಅಂತ ಹೇಳಿದರೆ ಬ್ರೆಸ್ಟ್ ಸೈಜ್ ಅಂದರೆ ಒಂದು ದೊಡ್ಡದು ಒಂದು ಚಿಕ್ಕದು ಇರ್ತದೆ. ಅದು ಬರಲಿಕ್ಕೆ ಕಾರಣ ಎಂತ ಅಂತ ಹೇಳ್ಕೊಂಡು ನಾನು ಫಸ್ಟ್ ಹೇಳ್ತೇನೆ. ಮತ್ತು ಕೆಲವೊಂದು ನೀವು ತಪ್ಪು ಮಾಡ್ತೀರ, ಆ ತಪ್ಪು ಕಾರಣದಿಂದಾಗಿ ನಿಮ್ಮದು ಸ್ತನಗಳ ಗಾತ್ರ ಉಂಟಲ್ಲ, ಅಂದರೆ ಒಂದು ದೊಡ್ಡದು ಒಂದು ಚಿಕ್ಕದು ಆಗ್ತದೆ. ಅದು ಯಾವ ತಪ್ಪು ಅಂತ ಹೇಳ್ಕೊಂಡು ಹೇಳ್ತೇನೆ. ಮತ್ತೆ ಕಡೆಗೆ ಅದ್ರ ನಂತರ ಅದನ್ನು ಸರಿ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ಈ ಸಮಸ್ಯೆ ಬರಲಿಕ್ಕೆ ಕಾರಣ ಎಂತ ಅಂತ ಹೇಳ್ಕೊಂಡು ಮೊದಲು ತಿಳ್ಕೊಳ್ಳುವ. ಇದು ನಮ್ಮ ತಪ್ಪುಗಳಿಂದನೇ ಬರೋದು. ಯಾಕಂತ ಹೇಳಿದರೆ ಪ್ರತಿಯೊಬ್ಬರು, ನಾನು ಯಾವಾಗಲೇ ಹೇಳಿದೆ 100ರಲ್ಲಿ 99% ಜನರಿಗೆ ಈ ಸಮಸ್ಯೆ ಇರ್ತದೆ ಅಂತ. ಆದರೆ ಅವರಿಗೆ ಜಾಸ್ತಿ ಇರುವುದಿಲ್ಲ, ಕೆಲವರಿಗೆ ಉಂಟಲ್ಲ ತುಂಬ ಜಾಸ್ತಿ ಪ್ರಾಬ್ಲಮ್ ಇರ್ತದೆ. ಏನಂತ ಹೇಳಿದರೆ ಒಂದು ಬಟ್ಟೆ ಕೂಡ ಹಾಕೊಳ್ಳಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಒಂದು ದೊಡ್ಡ ತುಂಬ ದೊಡ್ಡದಿರ್ತದೆ, ಒಂದು ತುಂಬ ಚಿಕ್ಕದಿರ್ತದೆ. ಸೈಜಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ ಆ ಪರವಾಗಿಲ್ಲ, ತುಂಬ ಹೆಚ್ಚು ಕಡಿಮೆ ಉಂಟು ಅಂತ ಹೇಳ್ಕೊಂಡಾದರೆ ಈ ತಪ್ಪುಗಳನ್ನು ಮಾಡಬೇಡಿ. ಅದು ಏನಂತ ಹೇಳಿದರೆ ಇವಾಗ ನಿಮಗೆ ಮದುವೆಗಿಂತ ಮುಂಚೆ ಆಗಿದ್ದರೆ ಯಾಕೆ ಈ ಸಮಸ್ಯೆ ಬರ್ತದೆ ಅಂತ ಹೇಳಿದರೆ ಒಂದೇ ಕಡೆ ದಿಕ್ಕಿಗೆ ಮಲಗುದು, ಆಯಿತಾ. ಕೆಲವರಿಗೆ ಇದು ಪ್ರಾಬ್ಲಮ್ ಉಂಟು. ಏನಂತ ಹೇಳಿದರೆ ಬಲಗಡೆಗೆ ದಿಕ್ಕಿಗೆ ಮಲಗಿದರೆ, ಅಂದರೆ ಬಲಗಡೆಗೆ ಹೀಗೆ ತಿರುಗಿ ಮಲಗಿದ್ರೆ ನೋಡಿ ಅದೇ ಜಾಗದಲ್ಲಿ ಮಲ್ಕೊಂಡಿರ್ತಾರೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಎಡಗಡೆಗೆ ತಿರುಗಿ ಮಲಗಿದ್ರೆ ಹಾಗೇ ಮಲಗಿರ್ತಾರೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಆವಾಗ ನಿಮ್ಮದು ಆ ಸೈಜ್ ಬದಲಾವಣೆ ಆಗ್ತದೆ. ಅಂದರೆ ನೀವು ಯಾವ ದಿಕ್ಕಿಗೆ ತಲೆ ಹಾಕಿ ಮಲ್ಕೊಂಡಿದ್ದೀರ ನೋಡಿ, ಅದು ಆ ಸೈಜ್ದು ಅಂದರೆ ಆ ಕಡೆದು ಬ್ರೆಸ್ಟ್ ಸೈಜ್ ದೊಡ್ಡದಾಗ್ತದೆ, ಮತ್ತೊಂದು ಹಾಗೆ ಉಳಿತದೆ. ಆದ ಕಾರಣಕ್ಕೆ ನೀವೆಂತ ಮಾಡಬೇಕು ಅಂತ ಹೇಳಿದರೆ ನಿಮಗೆ ನಿದ್ದೆ ಬರುವಾಗ ನೀವು ಎಷ್ಟು ಹೊತ್ತು ಬಲಗಡೆಗೆ ಮಲಗ್ತೀರ ನೋಡಿ ಅಷ್ಟೇ ಹೊತ್ತು ಎಡಗಡೆಗೆ ಕೂಡ ತಿರುಗಿ ಮಲ್ಕೊಳ್ಬೇಕು. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಇದು ಸಮಸ್ಯೆ ಇದು ಕಡಿಮೆ ಆಗ್ತದೆ. ಅಂದರೆ ತುಂಬ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡು ಹೇಳ್ತಾರಲ್ಲ ಅಂಥವರಿಗೆ ಈ ಸಮಸ್ಯೆ ಕಡಿಮೆ ಆಗ್ತದೆ. ಎರಡೂ ಕಡೆ ಮುಖ ಮಾಡಿ ಮಲಗಿ, ಅಂದರೆ ಬಲ ಕಡೆಗೇನೂ ತಿರುಗಿ ಮಲಗಬೇಕು, ಎಡಗಡೆಗೇನೂ ತಿರುಗಿ ಮಲಗಬೇಕು. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಸಮಸ್ಯೆ ಕಡಿಮೆ ಆಗ್ತದೆ. ಕೆಲವರು ಮದುವೆ ಆದ ನಂತರ ಕೂಡ ಅವರಿಗೆ ಸಮಸ್ಯೆ ಇರ್ತದೆ. ಯಾಕಂತ ಹೇಳಿದರೆ ಮಗು ಆಗತ್ತೆ, ಮದುವೆ ಆದ ನಂತರ ಮಕ್ಕಳಾಗುತ್ತಲ್ಲ, ಆವಾಗ ಎಂತ ಮಾಡ್ತಾರೆ ಅಂತ ಹೇಳಿದರೆ ಕೆಲವು ತಾಯಂದಿರು ಒಂದು ಕಡೆ ಮಾತ್ರ ಮಕ್ಕಳಿಗೆ ಹಾಲು ಕೊಡ್ತಾರೆ, ಆಯಿತಾ. ಅಂದರೆ ಒಂದೇ ಬಲ ಕಡೆಗೆ ಕೊಡೋದು, ಇಲ್ದಿದ್ರೆ ಎಡ ಕಡೆಗೆ ಕೊಡೋದು. ಆವಾಗ ಎಂತ ಆಗ್ತಂದರೆ ನಿಮ್ಮ ಮಗು ಉಂಟಲ್ಲ ಯಾವ ಜಾಗದಲ್ಲಿ ಹಾಲು ಜಾಸ್ತಿ ಕುಡಿತಾ ಉಂಟು ನೋಡಿ ಆ ಜಾಗದಲ್ಲಿ ಬ್ರೆಸ್ಟ್ ಸೈಜ್ ಜಾಸ್ತಿ ಆಗ್ತದೆ. ಅದು ನಿಮಗೆ ಫಸ್ಟ್ ಸ್ಟಾರ್ಟಿಂಗ್ ಮಕ್ಕಳು ಇದು ಹಾಲು ಕುಡಿತಿರುವಾಗ ಗೊತ್ತಾಗೋದಿಲ್ಲ, ಆಮೇಲೆ ಮಗು ಹಾಲು ಕುಡಿದು ಸ್ಟಾಪ್ ಮಾಡ್ತದಲ್ವ, ಆವಾಗ ನಿಮಗೆ ಬದಲಾವಣೆ ಕಾಣಿಸ್ತದೆ. ಏನಂತ ಹೇಳಿದರೆ ಒಂದು ದೊಡ್ಡದು ಒಂದು ಚಿಕ್ಕದು ಆ ಥರ ಕಾಣಿಸ್ತದೆ. ಆದ ಕಾರಣಕ್ಕೆ ನೀವು ಅದು ಬಾಣಂತಿಯರಿಗೆ ಆಗಿದ್ದರೆ ಅಥವಾ ನಿಮಗೆ ಈಗ ಮಗು ಉಂಟು ಅಂತ ಹೇಳ್ಕೊಂಡಾದರೆ ನೀವೆಂತ ಮಾಡಬೇಕು ಅಂತ ಹೇಳಿದರೆ ಬಲಗಡೆಯಲ್ಲಿ ಎಷ್ಟು ಹೊತ್ತು ಹಾಲು ಕುಡಿಸ್ತೀರೋ ನೋಡಿ ಮಕ್ಕಳಿಗೆ ಅದೇ ಅಷ್ಟೇ ಹೊತ್ತು ಎಡಗಡೆ ಕೂಡ ಕುಡಿಸ್ಬೇಕು. ಆವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ ಒಂದೇ ಈಕ್ವಲ್ ಆಗುತ್ತಲ್ಲ, ಎರಡು ಸೈಡು ಒಂದೇ ಥರ ಆಗುತ್ತೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ ನಿಮ್ಮದು ಸೈಜ್ ಉಂಟಲ್ಲ, ಅಂದರೆ ಬ್ರೆಸ್ಟ್ ಸೈಜ್ ಎರಡೂ ಕಡೆ ಒಂದೇ ಥರ ಬರುತ್ತೆ.
ಮತ್ತು ಜಾಸ್ತಿ ಜನರಿಗೆ ಉಂಟಲ್ಲ ಬಲಗಡೆಯ ಸ್ತನ, ಅಂದರೆ ಬಲಗಡೆಯ ಬ್ರೆಸ್ಟ್ ಉಂಟಲ್ಲ ದೊಡ್ಡದಿರ್ತದೆ, ಎಡಗಡೆಯ ಬ್ರೆಸ್ಟ್ ಚಿಕ್ಕದಿರ್ತದೆ. ತುಂಬ ನೀವು ಬೇಕಾದರೆ ಅಬ್ಸರ್ವ್ ಮಾಡ್ಕೊಳ್ಳಿ ಬೇಕಾದರೆ, ಜಾಸ್ತಿ ಜನರಿಗೆ ಈ ಸಮಸ್ಯೆ. ಯಾಕಂತ ಹೇಳಿದರೆ ನಾವು ಬಲಗಡೆಯಲ್ಲಿ ಜಾಸ್ತಿ ಈ ಕೈಯನ್ನುಂಟಲ್ಲ ಜಾಸ್ತಿ ನಾವು ಯೂಸ್ ಮಾಡ್ತೇವಲ್ವ, ಆದ ಕಾರಣಕ್ಕೆ ಅದು ನಮಗೆ ಎಕ್ಸಸೈಸ್ ಆಗ್ತದೆ. ಅಂದರೆ ನಮ್ಮದು ಬ್ರೆಸ್ಟ್ಗೆ ಎಕ್ಸಸೈಸ್ ಆಗ್ತದೆ. ನಾವು ಜಾಸ್ತಿ ಈ ಕೈ ಯೂಸ್ ಮಾಡೋದ್ರಿಂದ ನಮ್ಮದು ಬಲಗಡೆಯ ಸ್ತನ, ಅಂದರೆ ಯಾರಿಗೆ ಈ ಸಮಸ್ಯೆ ಉಂಟಲ್ಲ ಅವರಿಗೆ ಬಲಗಡೆಯ ಇದು ಬ್ರೆಸ್ಟ್ ದೊಡ್ಡದಾಗ್ತದೆ, ಎಡಗಡೆ ಜಾಸ್ತಿ ಕೆಲಸ ಮಾಡೋದಿಲ್ಲ, ಅಂದರೆ ಈ ಕೈ ಜಾಸ್ತಿ ಯೂಸ್ ಮಾಡೋದಿಲ್ಲಲ್ಲ, ಆ ಕಾರಣದಿಂದ ಎಡಗಡೆಯಲ್ಲಿ ಉಂಟಲ್ಲ ಬ್ರೆಸ್ಟ್ ಸೈಜ್ ಚಿಕ್ಕದಿರ್ತದೆ. ಇದನ್ನು ಸರಿ ಮಾಡಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ಬಲಗೈ ಎಷ್ಟು ಯೂಸ್ ಮಾಡ್ತೀರಿ ನೋಡಿ, ಎಡಗೈ ಜಾಸ್ತಿ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ನಿಮಗೆ ಎಷ್ಟು ಆಗ್ತದೆ ನೋಡಿ ಎಡಗೈಯಿಂದ ಕೆಲಸ ಮಾಡಲಿಕ್ಕೆ, ಎಡಗೈಯಿಂದ ಕೂಡ ಟ್ರೈ ಮಾಡಿ. ಎಷ್ಟು ಯೂಸ್ ಮಾಡ್ತೀರಿ ನೋಡಿ ಅಷ್ಟೇ, ಬಲಗೈ ಎಷ್ಟು ಯೂಸ್ ಮಾಡ್ತೀರಿ ನೋಡಿ ಅಷ್ಟೇ ಎಡಗೈ ಕೂಡ ಯೂಸ್ ಮಾಡಲಿಕ್ಕೆ ಟ್ರೈ ಮಾಡಿ. ಮತ್ತು ಮಲಗುವಾಗ ಉಂಟಲ್ಲ ನೀವು ಟೈಟಾಗಿರುವ ಬ್ರಾ ಅಥವಾ ಟೈಟಾಗಿರುವ ಬಟ್ಟೆ ಕೂಡ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಯಾವಾಗ ಎಂತ ಆಗ್ತದೆ ಅಂತ ಹೇಳಿದರೆ ನಿಮ್ಮದು ಬ್ರೆಸ್ಟ್ ಸೈಜ್ ಕೆಲವರು ತುಂಬ ಚಿಕ್ಕದಿರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಅದು ಬೆಳವಣಿಗೆ ಆಗೋದಿಲ್ಲ. ಆದ ಕಾರಣಕ್ಕೆ ಟೈಟಾಗಿರುವ ಬಟ್ಟೆ ತುಂಬ ಫಿಟ್ಟಾಗಿರುತ್ತಲ್ಲ ಅಂಥ ಬಟ್ಟೆ ಎಲ್ಲ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಯಾವಾಗ ಕೂಡ ನಿಮ್ಮದು ಸ್ತನಗಳ ಗಾತ್ರದಲ್ಲಿ ಹೆಚ್ಚು ಕಡಿಮೆ ಆಗ್ತದೆ. ಇದು ಸರಿಯಾಗಲಿಕ್ಕೆ ನಾನು ಎಕ್ಸಸೈಸ್ ಹೇಳ್ತೇನೆ. ಎಕ್ಸಸೈಸ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ ಯಾವುದು ಎಕ್ಸಸೈಸ್ ಮಾಡಬೇಕು ಅಂತ ಹೇಳ್ಕೊಂಡು. ಅದಕ್ಕಿಂತ ಮುಂಚೆ ನಾವು ಫುಡ್ಡಲ್ಲಿ ಸರಿ ಮಾಡ್ಕೊಳ್ಳುವ. ಏನಂತ ಹೇಳಿದರೆ ನೀವು ಎಕ್ಸಸೈಸ್ ಮಾಡ್ತಿರಲ್ಲ ಅಷ್ಟೇ ಫುಡ್ಡು ಕೂಡ ನಿಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದ ಕಾರಣ ನೀವು ಎಂತ ಮಾಡಿ ಅಂತ ಹೇಳಿದರೆ, ನಿಮಗೆ ಸ್ತನಗಳ ಗಾತ್ರ ತುಂಬ ಚಿಕ್ಕದುಂಟು ಅಥವಾ ಒಂದು ಕಡೆ ದೊಡ್ಡದು ಒಂದು ಕಡೆ ಚಿಕ್ಕದುಂಟು ಅಂತ ಹೇಳ್ಕೊಂಡಾದರೆ ಎಂತ ಮಾಡಬೇಕು ಅಂತ ಹೇಳಿದರೆ, ಒಳ್ಳೆ ಒಳ್ಳೆಯ ಫುಡ್ ಅಂದರೆ ಧಾನ್ಯಗಳನ್ನು ಜಾಸ್ತಿ ತಿನ್ನಿ. ಬೇಳೆ ಅದೆಲ್ಲ ಬರುತ್ತಲ್ಲ ಅಂಥದ್ದನ್ನೆಲ್ಲ ಜಾಸ್ತಿ ತಿನ್ನಿ. ಅದರಲ್ಲಿ ಪ್ರೋಟೀನ್ ಎಲ್ಲ ಇರುವುದರಿಂದ. ಮತ್ತು ಎಗ್ ತಿಂತಾರಲ್ಲ, ಎಗ್ ತಿನ್ನಬೇಕು. ನೀವು ದಪ್ಪ ಆದರೆ ಉಂಟಲ್ಲ, ದಪ್ಪ ಆದರೆ ಆಟೋಮೆಟಿಕ್ ಆಗಿ ನಿಮ್ಮ ಬ್ರೆಸ್ಟ್ ಸೈಜ್ ಕೂಡ ಜಾಸ್ತಿ ಆಗ್ತದೆ, ಆಯಿತಾ? ತುಂಬ ಚಿಕ್ಕದು ಉಂಟಂತ ಹೇಳ್ಕೊಂಡು ಹೇಳ್ತಾರಲ್ಲ ಅವರಿಗೆ, ಅವರು ಜಾಸ್ತಿ ಈ ಬಾಳೆಹಣ್ಣು ಮತ್ತು ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ನೆನೆಸಿ ಉಂಟಲ್ಲ, ಅಂದರೆ ರಾತ್ರಿ ನೆನೆಸಿ ಮಾರನೇ ದಿವಸ ಬೆಳಿಗ್ಗೆ ಹಾಲಿನಲ್ಲಿ ಇದು ರುಬ್ಬಿ ಉಂಟಲ್ಲ, ಇದು ಉಂಟು ಶೇಕ್ ಥರ, ಅಂದರೆ ಮಿಲ್ಕ್ ಶೇಕ್ ಥರ, ಅಂದರೆ ಡ್ರೈ ಫ್ರೂಟ್ಸ್ ಶೇಕ್ ಥರ ಮಾಡಿ ಎಲ್ಲ ಕುಡಿಬೋದು, ಆಯಿತಾ? ಬಾಳೆಹಣ್ಣೆಲ್ಲ ಹಾಕಿ ಕುಡಿಬೋದು. ಆವಾಗ ನೀವು ದಪ್ಪ ಆಗ್ತೀರ. ನೀವು ದಪ್ಪ ಆದರೆ ಆಟೋಮೆಟಿಕ್ ಆಗಿ ನಿಮ್ಮದು ಬ್ರೆಸ್ಟ್ ಕೂಡ ದಪ್ಪ ಆಗ್ತದೆ, ಅಂದರೆ ದೊಡ್ಡದಾಗ್ತದೆ, ಆಯಿತಾ? ಮತ್ತೆಂತ ಮಾಡ್ಬೋದು ಅಂತ ಹೇಳಿದರೆ, ಆವಾಗನೇ ಹೇಳಿದೆ ಧಾನ್ಯಗಳನ್ನೆಲ್ಲ ಜಾಸ್ತಿ ತಿನ್ನಿ ಅಂತ ಹೇಳಿದೆ. ಮೊಟ್ಟೆ ಎಲ್ಲ, ಆವಾಗ ಮೊಟ್ಟೆ ಮತ್ತು ಈ ಬೇಳೆ ಅದರಲ್ಲೆಲ್ಲ ತಿಂದರೆ ಉಂಟಲ್ಲ ನೀವು ದಪ್ಪ ಆಗ್ತೀರಾ. ನೀವು ದಪ್ಪ ನೋಡಿ ನಿಮಗೆ ಉಂಟಲ್ಲ ಅದು ಬ್ರೆಸ್ಟ್ ಸೈಜ್ ಅಂದರೆ ನಿಮ್ಮದು ಬಲಗಡೆ ಇದು ಎದೆ ಉಂಟಲ್ಲ, ಅಂದರೆ ಬಲಗಡೆಯ ಬ್ರೆಸ್ಟ್ ದೊಡ್ಡದುಂಟು, ಎಡಗಡೆ ಇದು ಚಿಕ್ಕದುಂಟು ಅಂತ ಹೇಳ್ಕೊಂಡು ಆದರೆ ಸ್ವಲ್ಪ ಈ ಥರ ಎಕ್ಸಸೈಸ್ ಎಲ್ಲ ಮಾಡಿ, ಹೀಗೆ ನೋಡಿ ಈ ಥರ ಎಲ್ಲ ಮಾಡಿ ಹೀಗೆ ಹಿಡ್ಕೊಳ್ಬೇಕು. ಹಿಡ್ಕೊಂಡು ನೋಡಿ ಹೀಗೆ ಮಾಡಿ. ಆವಾಗ ಎಂತಾಗ್ತದೆ ಅಂತ ಹೇಳಿದರೆ ಈ ಕಡೆದು ಕೂಡ ಅಂದರೆ ನಿಮ್ಮದು ಬಲಗಡೆದು ಬ್ರೆಸ್ಟ್ ದೊಡ್ಡದುಂಟು, ಚಿಕ್ಕದು ಎಡಗಡೆದು ಉಂಟು ಅಂತ ಹೇಳ್ಕೊಂಡಾದರೆ ನೋಡಿ ಹೀಗೆ ಮಾಡಿ. ಒಂದು ವೇಳೆ ಎಡಗಡೆದು ಚಿಕ್ಕದುಂಟು, ಇದು ದೊಡ್ಡದುಂಟು, ಬಲಗಡೆದು ಬ್ರೆಸ್ಟ್ ಸೈಜ್ ಚಿಕ್ಕದುಂಟು ಅಂತ ಹೇಳ್ಕೊಂಡಾದರೆ ಈ ಥರ ಮಾಡಿ ನೋಡಿ, ಹೀಗೆ ಎಕ್ಸಸೈಸ್ ಮಾಡಿ.
ನಿಮ್ಮದು ಯಾವ ಸೈಜ್ ದೊಡ್ಡದುಂಟು ನೋಡಿ, ಆ ಕಡೆದು ಎಕ್ಸಸೈಸ್ ಮಾಡಬೇಕಂತ ಇಲ್ಲ. ಯಾಕಂತ ಹೇಳಿದರೆ ಆ ಕಡೆ ಕೂಡ ಎಕ್ಸಸೈಸ್ ಮಾಡಿದರೆ ಅದು ಕೂಡ ದೊಡ್ಡದಾಗ್ತದೆ. ಆದ ಕಾರಣಕ್ಕೆ ಹೇಳುದು, ನಿಮ್ಮದು ಯಾವುದು ಕಡೆ ಚಿಕ್ಕದುಂಟು ನೋಡಿ, ಯಾವ ಬ್ರೆಸ್ಟ್ ಚಿಕ್ಕದುಂಟು ನೋಡಿ, ಆ ಕಡೆಗೂ ಎಕ್ಸಸೈಸ್ ನೋಡಿ ಹೀಗೆ ಮಾಡ್ತಾ ಹೋಗೋದು. ಮತ್ತು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ ನೋಡಿ, ಅದೇ ಅಂದರೆ ನಿಮ್ಮದು ಬ್ರೆಸ್ಟ್ ದೊಡ್ಡದಾಗ್ಲಿಕ್ಕೋಸ್ಕರನೇ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಎಕ್ಸಸೈಸ್ ತೋರಿಸ್ತೇನೆ. ಆ ಎಕ್ಸಸೈಸ್ನನ್ನು ಕಂಟಿನ್ಯೂ ಆಗಿ ಮಾಡಿ, ಒಂದು 2 ತಿಂಗಳು ಒಂದು ದಿವಸನೂ ಬಿಡದೆ ಮಾಡಿ ನೋಡಿ. ಮತ್ತೆಂತ ಮಾಡಬೇಕು ಅಂತ ಹೇಳಿದರೆ, ಮತ್ತು ಮಸಾಜ್ ಮಾಡಬೇಕು ಆಯಿತಾ. ಮಸಾಜ್ ಯಾವುದರಲ್ಲಿ ಮಾಡಬೇಕು ಅಂತ ಹೇಳಿದರೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ. ಕೊಬ್ಬರಿ ಎಣ್ಣೆಯಲ್ಲಿ ನೀವು ಮಸಾಜ್ ಮಾಡಿದರೆ ನಿಮಗೆ ಬ್ರೆಸ್ಟ್ ಸೈಜ್ ಬೇಗನೆ ದೊಡ್ಡದಾಗ್ತದೆ. ಮತ್ತು ಬೇರೆ ಆಯಿಲ್ ಯೂಸ್ ಮಾಡಬಾರ್ದಂತಲ್ಲ, ಆದರೆ ಕೊಬ್ಬರಿ ಎಣ್ಣೆ ತುಂಬ ಬೇಗನೆ ಇದು ರಿಸಲ್ಟ್ ಕೊಡ್ತದೆ. ಆದ ಕಾರಣಕ್ಕೆ ಹೇಳೋದು, ನೀವೆಂತ ಮಾಡಿ ಅಂತ ಹೇಳಿದರೆ, ನಿಮ್ಮದು ಯಾವುದು ಬ್ರೆಸ್ಟ್ ಚಿಕ್ಕದುಂಟು ನೋಡಿ, ದೊಡ್ಡದಿರುವುದಕ್ಕೆ ಬೇಡ, ಚಿಕ್ಕದಿರುವುದಕ್ಕೆ ಮಾತ್ರ ಆ ಕೊಬ್ಬರಿ ಎಣ್ಣೆಯನ್ನು ತೆಗೆದುಕೊಂಡು ಮಸಾಜ್ ಮಾಡಿ ಆಯಿತಾ. ಚಂದ ಮಾಡಿ ಮಸಾಜ್ ಮಾಡಿ. ನಿಮಗೆ ಹೀಗೆ ರೌಂಡ್ ಆಗಿ ಮಾಡ್ಬೋದು, ಹೀಗೆ ಮಾಡ್ಬೋದು. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಬ್ಲಡ್ ಸರ್ಕ್ಯುಲೇಷನ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ನಿಮಗೆ. ಅಂದರೆ ಅದು ಬ್ಲಡ್ ಅಂದರೆ ನೀವು ಒಂದೇ ಕಡೆ ಮಲಗಿ ಮಲಗಿ ಅಥವಾ ಮಗುಗೆ ಒಂದೇ ಕಡೆ ಹಾಲು ಕೊಟ್ಟು ಕೊಟ್ಟು ಆ ಥರ ಮಾಡಿ ಮಾಡಿ ಅದು ಒಂದು ಕಡೆ ಇದು ಕೆಲಸ ಮಾಡೋದು ಕಡಿಮೆ ಆಗಿರ್ತಲ್ವಾ. ಆದ ಕಾರಣಕ್ಕೆ ನೀವು ಮಸಾಜ್ ಮಾಡಿದರೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಆದರೆ ಎಂತ ಆಗ್ತದೆ ಅಂತ ಹೇಳಿದರೆ ಆಟೋಮೆಟಿಕ್ ಆಗಿ ಇದು ದೊಡ್ಡದಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ಆಯಿತಾ. ಆದ ಕಾರಣಕ್ಕೆ ಚಂದ ಮಾಡಿ ಒಂದು ಅರ್ಧ ಗಂಟೆ ಮಸಾಜ್ ಮಾಡಿ, ನಿಮಗೆ ಹೇಗೆ ಬರ್ತದೆ ನೋಡಿ ಆ ಥರ. ಹೀಗೆ ಆಯಿಲ್ ಈ ಥರ ಹಚ್ಬೋದು, ಮತ್ತು ಹೀಗೆ ಮಾಡ್ಬೋದು, ಮತ್ತು ಅದು ಸ್ವಲ್ಪ ಉಂಟಲ್ಲ ಹೀಗೆ ಈ ಥರ ಮಾಡ್ಬೋದು. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಅದು ಶೇಪಲ್ಲಿ ಬರ್ತದೆ. ಮತ್ತು ಕೆಳಗೆ ಮಾಡಲಿಕ್ಕೆ ಹೋಗಬೇಡಿ, ಕೆಳಗೆ ಯಾವತ್ತೂ ಮಾಡಬಾರ್ದು. ಕೆಳಗೆ ಹೀಗೆ ಮಸಾಜ್ ಮಾಡಿದರೆ, ಅಂದರೆ ಈ ಥರ ಮಸಾಜ್ ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ ಇಳ್ಕೊಂಡು ಲೂಸ್ ಆಗಿ ಇಳ್ಕೊಂಡು ಬರ್ತದೆ. ಆದಷ್ಟು ಮೇಲ್ಗಡೆಗೆ ಮಾಡಬೇಕಾಯ್ತಾ, ಈ ಥರ ಮೇಲ್ಗಡೆಗೆ ಮಾಡಿ, ಆವಾಗ ಫಿಟ್ ಆಗಿರ್ತದೆ. ಅಂದರೆ ತುಂಬ ಕೆಲವರಿಗೆ ಮದುವೆ ಆಗಿ ಮಗು ಆದ ನಂತರ ಎಲ್ಲ ಲೂಸ್ ಆಗಿ ನೆತ್ತಾಡೋ ಥರ ಇರ್ತದಲ್ಲ, ಅಂಥವ್ರಿಗೆ ಹೇಳೋದು. ಆದಷ್ಟು ಮೇಲ್ಗಡೆಗೆ ಹೀಗೆ ಮಸಾಜ್ ಮಾಡ್ತಾ ಹೋಗಿ, ಆಯಿಲ್ ಹಾಕಿ, ಕೊಬ್ಬರಿ ಎಣ್ಣೆನಲ್ಲೇ ಯೂಸ್ ಮಾಡಬೇಕು. ಮತ್ತು ದೊಡ್ಡದು ಬ್ರೆಸ್ಟ್ ಉಂಟಲ್ಲ ಅದು ಮಾಡೋದು ಬೇಡ, ನಿಮಗೆ ಚಿಕ್ಕದು ಯಾವುದು ಉಂಟು ನೋಡಿ ಅದು ಮಾತ್ರ ಮಾಡಿ. ಮತ್ತು ಎರಡೂ ಕೂಡ ಚಿಕ್ಕದು ಉಂಟಂತ ಹೇಳ್ಕೊಂಡು ಹೇಳಿದರೆ ಎರಡಕ್ಕೂ ಕೂಡ ಮಸಾಜ್ ಮಾಡ್ಬೋದು. ಆವಾಗ ನಿಮ್ಮದು 100% ನಿಮ್ಮದು ಬ್ರೆಸ್ಟ್ ಸೈಜ್ ಒಂದೇ ಲೆಕ್ಕ ಆಗ್ತದೆ. ಮತ್ತು ಆಗದೇ ಹೇಳಿದಾಗೆ ಒಳ್ಳೆ ಒಳ್ಳೆ ಫುಡ್ ತಿನ್ನಬೇಕು ನೀವು, ಧಾನ್ಯಗಳನ್ನೆಲ್ಲ ಜಾಸ್ತಿ ತಿನ್ನಬೇಕು. ಯಾಕಂತ ಹೇಳಿದರೆ ನೀವು ಸಣ್ಣ ಇರುವ ಕಾರಣಕ್ಕೆ ನಿಮ್ಮ ಬ್ರೆಸ್ಟ್ ಸೈಜ್ ಕೂಡ ತುಂಬ ಸಣ್ಣ ಆಗೋದು. ಆದ ಕಾರಣಕ್ಕೆ ಒಳ್ಳೆ ಒಳ್ಳೆ ಫುಡ್ ತಿನ್ನಿ. ಆವಾಗ ಎಂತಾಗ್ತದೆ ಅಂತ ಹೇಳಿದರೆ ಬ್ರೆಸ್ಟ್ ಸೈಜ್ ಆಟೋಮೆಟಿಕ್ಕಾಗಿ ದೊಡ್ಡದಾಗ್ತದೆ. ಮತ್ತು ಬರೇ ತಿಂದೆ ಎಕ್ಸಸೈಸ್ ಮಾಡಿದರೆ ಕೂಡ ಪ್ರಯೋಜನ ಇಲ್ಲ. ಮತ್ತು ಆಯಿಲ್ ಮಸಾಜ್ ಕೂಡ ಮಾಡಬೇಕು. ಬರೇ ತಿನ್ನೋದ್ರಿಂದ ಕೂಡ ಬ್ರೆಸ್ಟ್ ಸೈಜ್ ದೊಡ್ಡದಾಗ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ಅಂದರೆ ಕೆಲವರು ದಪ್ಪ ಇದ್ದರೂ ಕೂಡ ಅವರಿಗೆ ಬ್ರೆಸ್ಟೇ ಇರುವುದಿಲ್ಲ, ಅಂದರೆ ಚಿಕ್ಕದು ಕಾಣಿಸೋದೇ ಇಲ್ಲ, ಆ ಥರ ಇರುತ್ತೆ. ಯಾಕಂತ ಹೇಳಿದ್ರೆ ಅವರು ಹೊಟ್ಟೆ ದೊಡ್ಡದಿರೋ ಕಾರಣಕ್ಕೆ ಅದು ನಿಮ್ಮದು ಬ್ರೆಸ್ಟ್ ಕಾಣಿಸೋದಿಲ್ಲ. ನೀವು ಹೊಟ್ಟೆ ಕರಗಿಸಿ, ಯಾವಾಗ ಹೊಟ್ಟೆ ಹೋದರೆ ಉಂಟಲ್ಲ, ಅಂದರೆ ಹೊಟ್ಟೆಯಲ್ಲಿರುವ ಬೊಜ್ಜು ಹೋದರೆ ನಿಮ್ಮದು ಬ್ರೆಸ್ಟ್ ಆಟೋಮ್ಯಾಟಿಕ್ ಆಗಿ ಕಾಣಿಸ್ತದೆ ಆಯಿತಾ. ದಪ್ಪ ಇರುವವರೆಲ್ಲ ಎಣಿಸ್ಕೊಳ್ತಾರಲ್ಲ ಕೆಲವರು, ನಮ್ಮದು ಅಂದರೆ ನಾವು ಎಷ್ಟು ದಪ್ಪ ಇದ್ರೂ ಕೂಡ ಅದು ಫ್ಲ್ಯಾಟ್ ಆಗಿ ಉಂಟು, ನಮಗೆ ಕಾಣಿಸೋದೇ ಇಲ್ಲ ಅಂದ್ಕೊಂಡು ಹೇಳ್ತಾರಲ್ಲ, ಅವರಿಗೆ ಹೇಳೋದು, ನೀವು ಹೊಟ್ಟೆ ಕರಗಿಸಿದ್ರೆ ಆಟೋಮೆಟಿಕ್ ಆಗಿ ಕಾಣಿಸ್ತದೆ. ಮತ್ತು ಇದು ಸರಿ ಆಗುವ ತನಕ ಅದಕ್ಕೋಸ್ಕರನೇ ಒಂದು ಬ್ರಾಗಳೆಲ್ಲ ಸಿಗ್ತದೆ ಆಯ್ತಾ? ಅಂದರೆ ಸ್ವಲ್ಪ ಇದು ಕಪ್ಸ್ ಥರ ಬಂದಿದ್ದೆಲ್ಲ ಬ್ರಾ ಎಲ್ಲ ಸಿಗ್ತದೆ, ಅದನ್ನೆಲ್ಲ ಯೂಸ್ ಮಾಡಿ. ಆಮೇಲೆ ಇದು ಎಕ್ಸಸೈಸ್ ಮಾಡಿ, ಫುಡ್ ತಿಂದು, ಮತ್ತು ನೀವು ಆಯಿಲ್ ಮಸಾಜ್ ಮಾಡಿದ ನಂತರ ದೊಡ್ಡದಾಗ್ತದಲ್ಲ, ಆವಾಗ ಅದನ್ನು ಬಿಡ್ಬೋದು. ಮತ್ತು ನಿಮಗೆ ಎಷ್ಟು ಸೈಜ್ ಕರೆಕ್ಟ್ ಉಂಟು ನೋಡಿ, ಆ ಸೈಜಲ್ಲೇ ಬ್ರಾ ತಗೊಳ್ಳಿ. ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದರೆ, ತುಂಬ ಲೂಸ್ ಲೂಸ್ ಆಗಿ ತಗೊಳ್ತಾರೆ, ಆವಾಗ ಇದು ಇಳ್ಕೊಂಡು ಹೋಗ್ತದೆ ಆಯ್ತಾ. ನಿಮಗೆ ಕರೆಕ್ಟ್ ಸೈಜಲ್ಲಿ ನಿಮಗೆ ಗೊತ್ತಿರ್ತದಲ್ವಾ? ಯಾಕಂತ ಹೇಳಿದರೆ ನಿಮ್ಮದು ಬ್ರೆಸ್ಟ್ ಸೈಜೇ ಬೇರೆ ಥರ ಇರ್ತದೆ, ಈ ಜಾಗವೇ ಬೇರೆ ಥರ ಇರ್ತದೆ. ಅದು ನೋಡಿಕೊಂಡು ನೀವು ತಗೊಳ್ಬೇಕು, ಆವಾಗ ಮಾತ್ರ ನಿಮ್ಮದು ಕರೆಕ್ಟಾಗಿ ಕಾಣಿಸ್ತದೆ. ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಸೈಜಲ್ಲಿ ಮಾತ್ರ ತಗೊಳ್ತಾರೆ ಆಯ್ತಾ, ಇಲ್ಲಿದ್ರೆ ಈ ಸೈಜಲ್ಲಿ ತಗೊಳ್ತಾರೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ, ಅವರಿಗೆ ಇಲ್ಲಿ ಉಂಟಲ್ಲ, ಇಲ್ಲಿ ಟೈಟ್ ಆಗ್ತದೆ, ಇಲ್ಲಿ ಲೂಸ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದ ಕಾರಣಕ್ಕೆ ನೀವು ಇದು ತಗೊಳ್ಳುವಾಗ ಕೂಡ, ಬ್ರಾ ತಗೊಳ್ಳುವಾಗ ಕೂಡ ಕರೆಕ್ಟಾಗಿ ನೋಡಿ ತಗೊಳ್ಳಿ ಈ ಪ್ರಾಬ್ಲಮ್ ಇರುವವರು. ಆವಾಗ ಅದು ಕರೆಕ್ಟ್ ಶೇಪಲ್ಲಿ ನಿಲ್ತದೆ ಆಯಿತಾ. ರಾತ್ರಿ ಮತ್ತೆ ಯೂಸ್ ಮಾಡಲಿಕ್ಕಿಲ್ಲ, ಆವಾಗನೇ ಹೇಳಿದೆ ನಾನು, ರಾತ್ರಿ ಯೂಸ್ ಮಾಡಿದರೆ ನಿಮ್ಮದು ಬ್ರೆಸ್ಟ್ ಸೈಜ್ ದೊಡ್ಡದಾಗೋದೇ ಇಲ್ಲ. ರಾತ್ರಿ ಉಂಟಲ್ಲ ಫ್ರೀಯಾಗಿ, ಅಂದರೆ ನೈಟಿ ಹಾಕಿ ಅಥವಾ ಟೀ ಶರ್ಟ್ ಏನಾದರೂ ಹಾಕಿ ಫ್ರೀಯಾಗಿ ಇರಬೇಕು, ಬಿಟ್ಟರೆ ಟೈಟ್ ಟೈಟ್ ಫಿಟ್ ಆಗಿರುವ ಬಟ್ಟೆ ಹಾಕೊಂಡು ಮಲ್ಕೊಳ್ಬೇಡಿ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಪ್ಲೀಸ್ ಅವರು ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ನಾನು ಎಕ್ಸಸೈಸ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ ಅಂತ ಹೇಳ್ಕೊಂಡು ಹೇಳಿದ್ದೇನೆ, ಒಂದು ಸಲ ಹೋಗಿ ಚೆಕ್ ಮಾಡಿ, ಅಲ್ಲಿ ನಿಮಗೆ ಎಕ್ಸಸೈಸ್ ಮಾಡೋದು ಏನು ಅಂತ ಹೇಳ್ಕೊಂಡು ಸಿಗ್ತದೆ. ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಮತ್ತು ಸ್ಕಿನ್ಗೆ ಸಂಬಂಧಪಟ್ಟಿದ್ದು, ಕೂದಲಿಗೆ ಸಂಬಂಧಪಟ್ಟಿದ್ದು, ಮಕ್ಕಳ ಸ್ಕಿನ್ ಕೇರ್ ಬಗ್ಗೆ, ಮತ್ತು ನನಗೆ ಗೊತ್ತಿರುವ ದೇವರದ್ದು ಪೂಜೆಗಳ ಬಗ್ಗೆ ಕೂಡ ನಾನು ಮಾಹಿತಿ ನೀಡ್ತೇನೆ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. <laughs>